ನನಗೋಸ್ಕರ ಅಲ್ಲ ಅಷ್ಟೇ ಅಲ್ಲ ನಾನು ಬದುಕೋದು, ನನ್ನ ಸುತ್ತ ಇರೋರಿಗೋಸ್ಕರನೂ ಬದುಕಬೇಕು.
ಹ್ಮ್ ಹ್ಮ್
ಬಿಟ್ಟು ಕೋಡೋದನ್ನ ಕಲಿಬೇಕು. ಕೆಲವು ಅತ್ಯಂತ ಮೂಲಭೂತವಾದಂತಹ ಮೌಲ್ಯಗಳನ್ನು ನಾವು ಅಳವಡಿಸ್ಕೋತಾ ಹೋಗಬೇಕು. ನನ್ನ ಪ್ರಕಾರ ಅಹಂಕಾರ ಅನ್ನೋದು ನಮ್ಮ ಹತ್ರ ಸುಳಿದಿಲ್ಲ. ಒಂದು ನಾನು ನಾನು ಈಗ ಸ್ವರ್ಗಕ್ಕೆ ಯಾರು ಹೋಗಬಹುದು ಅಂತ ದಾಸರು ಅಲ್ಲಿ ಕೇಳಿದಾಗ, ನಾನು ಹೋದರೆ ಹೋದೇನು.
ಅರೆ
ನಾನು ಅಂದರೆ ನಾನಲ್ಲ, ನಾನು ಅನ್ನುವುದು, ಆ ಅಹಂ ಹೋದರೆ ನಾನು ಹೋಗಬಹುದು ಅನ್ನೋದು.
ಯಪ್ಪ.
ಅದನ್ನು ಅಳವಡಿಸ್ಕೊತಾ ಹೋಗಬೇಕು. ಬಿಟ್ಕೊಡೋದನ್ನು ಕಲಿಬೇಕು, ಕ್ಷಮಿಸೋದನ್ನು ಕಲಿಬೇಕು, ತಾಳ್ಮೆನ ಕಲ್ತ್ಕೋಬೇಕು, ಬದುಕನ್ನು ಬಂದ ಹಾಗೆ ಒಪ್ಪಿಕೊಳ್ಳೋದನ್ನು ಕಲ್ತ್ಕೋಬೇಕು. ನಾವು ಹೀಗಿರಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪಲ್ಲ, ಆದರೆ ಅದು ಹಾಗಾಗದೆ ಹೋದಾಗ, ಬೇರೆ ಯಾವುದೋ ರೀತಿಯಲ್ಲಿ ಬದುಕು ನಿಮಗೆ ಎದುರಾದಾಗ ಆ ಆ ಬದುಕನ್ನು ಎದುರಿಸುವ ಸ್ಥೈರ್ಯವೂ ನಿಮ್ಮಲ್ಲಿ ಇರಬೇಕು, ಆ ಒಪ್ಪಿಕೊಳ್ಳೋ ಮನೋಧರ್ಮನೂ ಇರಬೇಕು. ಬದಲಾಗದೆ ಹೋದಾಗ ಒಪ್ಪಿಕೊಂಡು ಅದಕ್ಕೆ ತಕ್ಕ ಹಾಗೆ ನಮ್ಮ ಬದುಕನ್ನು ನಾವು ರೂಪಿಸ್ಕೊಂಡು ದಾರಿಯನ್ನು ಕ್ರಮಿಸ್ತಾ ಹೋಗಬೇಕು.
ನೈಸ್.